ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ಎರಡು ಸಂಖ್ಯೆಗಳನ್ನು ಕೊಟ್ಟಾಗ ಹೇಗೆ ಲಾಸಾಹ ಮತ್ತು ಮಾಸಾಹವನ್ನ ಕಂಡುಹಿಡಿಯೋದು ಅನ್ನೋದನ್ನ ಕಲ್ತಿದ್ದು. ನಿಮ್ಮ S S L C point of examination view ಅಲ್ಲಿ ನೋಡೋದಾದ್ರೆ, ಸೊ ಮೂರು ಸಂಖ್ಯೆಗಳನ್ನ ಕೊಟ್ಟಾಗ ಹೇಗೆ ಲಾಸಾಹ ಮತ್ತು ಮಾಸಾಹವನ್ನ ಕಂಡುಹಿಡಿಯೋದು ಅನ್ನೋದನ್ನ ಇವತ್ತಿನ ತರಗತಿಯಲ್ಲಿ ಕಲಿಯೋಣ ಮಕ್ಕಳ. ಈಗ ಮೊದಲನೇ ಅದಕ್ಕೆ ತಕ್ಕಂತೆ ಮೊದಲನೇ ಲೆಕ್ಕ ತಗೊಂತೀನಿ. ಆರು ಎಪ್ಪತ್ತೆರಡು ಮತ್ತು ನೂರಿಪ್ಪತ್ತರ ಲಾಸಾಹ ಮತ್ತು ಮಾಸಾಹಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಮೊದಲನೇದಾಗಿ ಏನ್ ಮಾಡಬೇಕು? ಸ್ಟೆಪ್ಪು ಪರಿಹಾರ. ನಾವೆಲ್ಲವಕ್ಕೂ ಒಂದು ಕಂಡುಹಿಡ್ಕೊಂಬೋಣ. ಆರು ಆರು ಅನ್ನೋದು ಎಂಥ ಸಂಖ್ಯೆ? ಸರಿ ಸಂಖ್ಯೆ, ಹೌದಲ್ವಾ? ಯಾವ್ದ್ರಿಂದ ಹೋಗುತ್ತೆ? ಹಾ, ಗುಡ್, ಎರಡರಿಂದ ಹೇಳಿ. ಹ್ಮ್ ಹೌದು, ಎರಡು ಮೂರ್ಲಿ ಆರು, ನೆಕ್ಸ್ಟು ಮೂರು ಒಂದ್ಲಿ ಮೂರು, ನೆಕ್ಸ್ಟು ತಗೊಂಡಾಗ ಇನ್ನೊಂದು ಎಪ್ಪತ್ತ ಎರಡು. ಬಿಡಿ ಸಂಖ್ಯೆ ಏನಿದೆ? ಸರಿ ಸಂಖ್ಯೆ, ಹೌದು. ಯಾವ್ದರಿಂದ ಡಿವೈಡ್ ಮಾಡಬೇಕು? ಎರಡು, ಹೌದು. ಹಾಗಾದ್ರೆ ಎರಡು ಮೂರ್ಲಿ ಆರು, ಇನ್ನೊಂದು ಉಳಿತು ಎಷ್ಟಾಯ್ತು? ಎರಡು ಆರ್ಲಿ ಹನ್ನೆರಡು. ನೆಕ್ಸ್ಟ್ ಸ್ಟೆಪ್ಪು ಎರಡು ಒಂದ್ಲಿ ಎರಡು, ಮೂರಲ್ಲಿ ಎರಡು ಹೋದ್ರೆ ಒಂದು, ಇನ್ನು ಒಂದು ಉಳಿಯುತ್ತೆ, ಎಷ್ಟಾಯ್ತು? ಹದಿನಾರು. ಎರಡು ಎಂಟ್ಲಿ ಹದಿನಾರು. ನೆಕ್ಸ್ಟು ಎಸ್ ಎರಡು ಒಂಬತ್ಲಿ ಹದಿನೆಂಟು. ಮೂರು ಅನ್ನೋದು ಬೆಸ ಸಂಖ್ಯೆ, ಸಾರಿ ಒಂಬತ್ತು ಅನ್ನೋದು ಬೆಸ ಸಂಖ್ಯೆ, ಯಾವ್ದ್ರಿಂದ ತಗೋಬೇಕು? ಮೂರಿಂದ, ಹೌದಲ್ವಾ? ಮೂರು ಮೂರ್ಲಿ ಒಂಬತ್ತು, ಮೂರು ಒಂದ್ಲಿ ಮೂರು. ನೆಕ್ಸ್ಟ್ ಇನ್ನೊಂದು ಸಂಖ್ಯೆ ಯಾವ್ದು ಕೊಟ್ಟಿದ್ದಾರೆ? ನೂರ ಇಪ್ಪತ್ತು. ನೂರ ಇಪ್ಪತ್ತು ಅಂತಂದ್ರೆ ಸೊನ್ನೆ ಇದೆ ಅಂತಂದ್ರೆ ಯಾವುದು? ಅದು ಕೂಡ ಎರಡರಿಂದ ಸ್ಟಾರ್ಟ್ ಮಾಡ್ಬೇಕು, ಹೇಳಿದೀವಲ್ವಾ? ಎರಡು ಆರ್ಲಿ ಹನ್ನೆರಡು, ಸೊನ್ನೆ ಹಾಗೆ ಇರುತ್ತೆ. ನೆಕ್ಸ್ಟು ಎರಡು ಮೂರ್ಲಿ ಆರು, ಸೊನ್ನೆ ಹಾಗೆ ಕ್ಯಾರಿ ಆಗ್ತಾ ಇದೆ. ನೆಕ್ಸ್ಟು ಎರಡು ಒಂದ್ಲಿ ಎರಡು, ಇನ್ನು ಒಂದು ಉಳಿಯುತ್ತೆ, ಹತ್ತಾಯ್ತು. ಎರಡು ಐದ್ಲಿ ಹತ್ತು. ನೆಕ್ಸ್ಟ್ ಇದು ಬೆಸ ಸಂಖ್ಯೆ ಅಂದ್ರೆ ಯಾವುದು? ಮೂರಿಂದ, ಹೌದಲ್ವಾ? ಮೂರೈದ್ಲಿ ಹದಿನೈದು. ನೋಡಿ ಮಕ್ಕಳಲ್ಲಿ ಐದು ಒಂದು ಎಷ್ಟು ಆಂತರಿಕ ಸಂಖ್ಯೆ? ಆರು. ಆರು ಮೂರಿಂದ ಮೂರೆರಡ್ಲಿ ಆರು ಬರುತ್ತಲ್ವಾ? ಹಾಗಾಗಿ ನೋಡಿ ಮೂರು ಹೇಗೆ ಬರುತ್ತೆ ಅಂತಲೂ ಕೂಡ ನಾವು ಚೆಕ್ ಮಾಡ್ಕೊಬೋದು. ಐದು ನೆಕ್ಸ್ಟು ಐದು ಓನ್ಲಿ ಐದು. ಈಗ ನಾವು ಅದನ್ನು ಒಂದು ಕ್ರಮವಾಗಿ ಬರ್ಕೊಳ್ಳೋಣ, ನಮಗೆ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಈಸಿ ಆಗ್ತದೆ. ನೋಡಿ ಇಲ್ಲಿ ಆರು is equal to ಎರಡು ಇಂಟು ಮೂರು, ಕರೆಕ್ಟಾ? ನೆಕ್ಸ್ಟು ಎಪ್ಪತ್ತ ಎರಡು Is equal to ಎರಡು ಎಷ್ಟು ಸತಿ ಇದೆ? ಮೂರು ಸತಿ ಇದೆ. ಎರಡು ಇಂಟು ಎರಡು ಇಂಟು ಎರಡು ಇಂಟು ಮೂರು ಎರಡು ಸತಿ ಇದೆ. ಮೂರು ಇಂಟು ಮೂರು. ನೀವು ಇದನ್ನು ಘಾತಾಂಕಗಳ ರೂಪದಲ್ಲಿ ಬೇಕಾದ್ರೂ ಬರ್ಕೊಬೋದು, ಅಥವಾ ಇದೇ ರೀತಿ ನೀವು ಗುಣಲಬ್ಧಗಳು ಪ್ರತಿಯೊಂದು ಇಂಡಿವಿಜುವಲ್ ಆಗು ಬರ್ಕೊಬೋದು. ಓಕೆ, ನೂರ ಇಪ್ಪತ್ತು ಬರ್ಕೊಳೋಣ. ಅದೇ ರೀತಿ ನೂರ ಇಪ್ಪತ್ತಲ್ಲಿ ಎರಡು ಎಷ್ಟು ಸತಿ ಇದೆ? ಮೂರು ಸತಿ ಇದೆ. ಹಾಗಾಗಿ ಎರಡರ ಘಾತ ಮೂರು ಅಂತ ಡೈರೆಕ್ಟಾಗಿ ಒಂದೇ ಸತಿ ನೀವು ಬರೀಬೋದು, ಅಭ್ಯಂತರ ಇಲ್ಲ. ನೆಕ್ಸ್ಟ್ ಮೂರು ಒಂದೇ ಸತಿ ಇರೋದು, ಇಂಟು ಐದು. ಕರೆಕ್ಟ್ ಅಲ್ವಾ ಮಕ್ಕಳ? ಈಗ ಇವನ್ನ ಗಮನಿಸಿ. ಸೊ ಇವನ್ನ ಗಮನಿಸಾದ್ಮೇಲೆ ನೀವೇ ಹೇಳಿ, ಆ ಮಾಸಾಹ ಫಸ್ಟ್ ಬರ್ಕೊಳ್ಳೋಣ, ಹೌದಲ್ವಾ? ಮಾಸಾಹ ಇಂಡಿವಿಜುವಲ್ ಆಗಿರೋದ್ರಿಂದ ಮೂರಲ್ಲೂ ಏನು ಕಾಮನ್ ಟರ್ಮ್ ಇದೆ ಅದನ್ನ ಮಾರ್ಕ್ ಮಾಡೋಣ. ನೋಡಿ, ಎರಡು ಎಲ್ಲ ಕಡೆ ಮಾರ್ಕ್ ಇದೆಯಾ? ಒಂದು ಸೆಟ್, ಕರೆಕ್ಟ್ ಅಲ್ವಾ? ಎರಡು, ಗುಡ್. ನೆಕ್ಸ್ಟ್ ಮೂರು ಎಲ್ಲದರಲ್ಲೂ ಇದೆಯಾ ನೋಡಿ? ಹೌದು. ಬಾಕ್ಸ್ ಮಾಡ್ಲಾ? ಎಸ್, ನಮ್ಗೆ ಈಸಿ ಆಗ್ತದೆ ಅದು ಗುರುತಿಸ್ಕೊಳ್ಳಿಕ್ಕೆ. ಮಾಸಾಹಕ್ಕೆ, ಹೌದಲ್ವಾ? ಎಷ್ಟು? ಮೂರು. ಎಷ್ಟಾಯ್ತು ಹಾಗಾದ್ರೆ ಮಾಸಾಹ? ದೇರ್ಫೋರ್ ಮಾಸಾಹ is equal to ಮೂರು ಎರಡ್ಲಿ ಆರು. ಮಕ್ಕಳ, ಈಗ ಲಾಸಹವನ್ನ ಅದೇ ರೀತಿ ಕಂಡುಹಿಡಿಯೋದು. ಏನಿದೆ ಲಾಸಹ ನೋಡಿ. ಲಾಸಹ ಎಲ್ಲದರಲ್ಲೂ ಒಂದು ಪೇರು, ಅದೇ ರೀತಿ ಎರಡು ಇಂಟು ಮೂರು ಬಂದೇ ಬರುತ್ತಾ? ಮಾಸಾಹದ ಹಾಗೆ ಬರ್ಕೊಂಬಿಡೋಣ ಡೈರೆಕ್ಟಾಗಿ. ಎರಡರಿಂದ ಎರಡು, ಮೂರರಿಂದ ಒಂದು ಮೂರು ಸೆಟ್ಟು. ನೆಕ್ಸ್ಟ್ ಅದೇ ರೀತಿ ನೋಡ್ಬೇಕು ಮಕ್ಕಳ, ಇನ್ನು ಪ್ರತಿ ಸಂಖ್ಯೆಗೂ ಇಲ್ಲಿ ಎರಡು ಮೂರು ಕ್ಯಾನ್ಸಲ್ ಆಯ್ತು. ಈ ಸಂಖ್ಯೆಗೆ ಬರೋಣ. ಈ ಸಂಖ್ಯೆಯಲ್ಲಿ ಎರಡು ಇಂಟು ಎರಡು ಇಂಟು ಮೂರು ಉಳಿದಿದೆ. ಇನ್ನೊಂದು ಸಂಖ್ಯೆ ಕಂಪೇರ್ ಮಾಡಬೇಕು. ಆವಾಗ ಅದರಲ್ಲೂ ಕೂಡ ಎರಡು ಇಂಟು ಎರಡು ಇಂಟು ಐದು ಇದೆ. ಹಾಗಾದ್ರೆ ಇಲ್ಲಿ ಎರಡು ಅನ್ನೋದು ಎರಡರಲ್ಲೂ ಕೂಡ ಸಾಮಾನ್ಯ ಅಪವರ್ತನ ಕಾಮನ್ ಇದೆ. ಹಾಗಾಗಿ ನಾವು ಅದರಲ್ಲಿ ಏನ್ ತಗೊಬೇಕು ಅಂತ ಹೇಳಿದೀವಿ? ಒಂದು ಸಂಖ್ಯೆನ ಮಾತ್ರ ತಗೊಬೇಕು, ಹೌದಲ್ವಾ? ಸೊ ಹಾಗಾಗಿ ಈ ಇಲ್ಲಿ ಲಾಸಹದಲ್ಲಿ ಮಾತ್ರ, ಅಂದ್ರೆ ಲಘುತ್ತಮ ಸಾಮಾನ್ಯ ಅಪವರ್ತನ ಅಲ್ಲಿ ಯಾವುದು ರಿಪೀಟ್ ಆಗಿರುತ್ತೋ ಒಂದೇ ಸತಿ ತಗೊಬೇಕಾಗಿರೋದು. ಎರಡು ಇಂಟು ಎರಡು, ಇವೆರಡು ಜೋಡಿಲಿ ಒಂದು ಸತಿ ತಗೊಂಡಿದ್ದೀನಿ. ನೆಕ್ಸ್ಟ್ ಇನ್ನೇನು ಉಳೀತು? ಮೂರು ಇಂಟು ಐದು, ಹೌದಲ್ವಾ? ಈಗ ಇದನ್ನ ಲಾಸಹವನ್ನು ನೀವು ತಗೊಂಡಾಗ ಮಲ್ಟಿಪ್ಲೈ ಮಾಡಿ, ಐದು ಮೂರ್ಲಿ ಹೌದು ಹದಿನೈದು. ಇದೇ ರೀತಿ ಮಗ್ಗಿ ಬರಬೇಕು ಅನ್ನೋದು ಅದಕ್ಕೆ ಹದಿನೈದು, ಹದಿನೈದು ಎರಡ್ಲಿ ಮೂವತ್ತು, ಮೂವತ್ತು ಅಂತಂದ್ರೆ ಸೊನ್ನೆ ಸೈಡಲ್ಲಿ ಇಡೋಣ. ಮೂರು, ಮೂರು ಎರಡ್ಲಿ ಆರು, ಅಂದ್ರೆ ಎಷ್ಟಾಯ್ತು? ಅರವತ್ತು. ಸೊನ್ನೆ ಎಲ್ಲ ಪಕ್ಕದಲ್ಲಿ ಇರುತ್ತಲ್ವಾ? ಅರವತ್ತು ಅಂದ್ರೆ ಅಲ್ಲೇ ಸೊನ್ನೆ ಇರೋಣ, ಆರು ಮೂರ್ಲಿ ಹದಿನೆಂಟು ಅಂದ್ರೆ ನೂರ ಎಂಬತ್ತು. ನೂರ ಎಂಬತ್ತು ಅಂತಂದ್ರೆ ಹದಿನೆಂಟು ಎರಡ್ಲಿ ಮೂವತ್ತಾರು. ಹಾಗಾದ್ರೆ ಎಷ್ಟು ಬಂತು ಹಾಗಾದ್ರೆ? ಮುನ್ನೂರ ಅರವತ್ತು. ನಾನು ಮಾಸಾಹವನ್ನು ಹೇಗೆ ಗುಣಾಕಾರವನ್ನು ಮಾಡ್ತಾ ಇದ್ದೀನಿ ಗೊತ್ತಾಯ್ತಲ್ವ? ಟೇಬಲ್ ಯೂಸ್ ಮಾಡ್ಕೊಂಡು ನೀವು ಅದೇ ರೀತಿ ಮಾಡಬೇಕು, ಅವಾಗ ಬೇಗ ಆಗುತ್ತೆ ಲೆಕ್ಕ. ನೆಕ್ಸ್ಟ್ ಕನ್ಕ್ಲೂಷನ್ ಮಾಡಬೇಕು, ಹೌದಲ್ವಾ? ಹಾಗಾದ್ರೆ ಏನು ಮಾಡ್ತೀರಾ ಕನ್ ಕನ್ಕ್ಲೂಷನ್ನು? ಆರು ಇಂಟು ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತರ ಮಾಸಾಹ ಮಾಸಾಹ ಆರು ಮತ್ತು ನೂರ ಇಪ್ಪತ್ತರ ಸಾರಿ ಮಾಸಹ ಆರು ಮತ್ತು ಲಾಸಹ ಮುನ್ನೂರ ಅರವತ್ತು ಆಗಿವೆ ಆಗಿವೆ ಹೌದಲ್ವಾ? ಇಷ್ಟು ಈ ತರ ಒಂದು ಸೆಂಟೆನ್ಸ್ಗೆ ಕ್ಲೋಸ್ ಮಾಡಬೇಕು ಮಕ್ಕಳ. ಈಗ ಲಾಸಾಹ ಈಗ ಲಾಸಾಹವನ್ನ ಇಲ್ಲಿ ಕಂಡುಹಿಡಿಯೋದು ಹೇಗೆ ಅಂತ ಗೊತ್ತಾಯ್ತು. ಬಟ್ ನಿಮಗೆ ಮಾಸಾಹ ಈ ಈ ತರ ಇಂಡಿವಿಜುವಲ್ ಆಗಿ ಇಟ್ಕೊಂಡೆ ಲಾಸಾಹ ಮಸಾಹ ಎರಡು ನೀಟಾಗಿ ಬರೀಬೋದು. ಅರ್ಥ ಆಗ್ತಿದೆಯಲ್ಲ? ಇಲ್ಲಿ ನಿಮಗೆ ಮುನ್ನೂರ ಅರವತ್ತೇ ಬರುತ್ತೆ ಸರ್. ಇವೆಲ್ಲ ಈ ನಾವ್ ಹೇಳಿರೋದೇನು ಎಲ್ಲಾದ್ರಲ್ಲೂ ಕಾಮನ್ ಇದ್ರೆ ಮಾತ್ರ ಬರ್ಕೊಬೇಕು ಅಂತ ಹೇಳಿದಿರಾ. ಇಲ್ಲಿ ಮಾತ್ರ ಇವೆರಡು ಸೆಟ್ಟಲ್ಲಿ ಲಾಸಾಹಕ್ಕೆ ಬಂದಾಗ ಎರಡರಿಂದ ಒಂದ್ಸತಿ ಮಾತ್ರ ಬರ್ಕೊಂಡಿದ್ದೀರಾ, ಇಲ್ಲಿ ಎರಡನ್ನ ಒಂದ್ಸತಿ ಮಾತ್ರ ಬರ್ಕೊಂಡಿದ್ದೀರಾ. ಅದೇ ಹೇಗೆ ಸರ್ ಅಂತ ನಿಮಗೆ ಒಂದು ಕನ್ಫ್ಯೂಷನ್ ಆಗ್ತದೆ. ಹಾಗಾಗಿ ನಾನು ಮಕ್ಕಳ ಇದನ್ನ ಸುಲಭವಾಗಿ ಅರ್ಥ ಮಾಡಿಸ್ಲಿಕ್ಕೆ ಇನ್ನೊಂದು ಅವಿಭಾಜ್ಯ ಅಪವರ್ತನ ವಿಧಾನದಲ್ಲಿ ಒಟ್ಟಿಗೆ ಕೂಡ ಕ್ಯಾಲ್ಕುಲೇಟ್ ಮಾಡ್ಕೊಬೋದು. ಯಾವ ತರ ನೋಡಿ, ಇಲ್ಲಿ ಆರನ್ನ ಹಾಗೆ ಬರ್ಕೊಂತೀರಾ, ಎಪ್ಪತ್ತೆರಡು ನೂರಿಪ್ಪತ್ತು ಒಂದೇ ಸತಿ ನೀವು ಕ್ಯಾಲ್ಕುಲೇಟ್ ಮಾಡ್ಬೋದು. ಎಲ್ಲದರಲ್ಲೂ ಏನು ಮೇಜರ್ ಇದೆ, ಸರಿ ಸಂಖ್ಯೆನೇ ಇದೆ. ಹಾಗಾಗಿ ಯಾವ್ದನ್ನ ಸ್ಟಾರ್ಟ್ ಮಾಡ್ತೀರಾ ಡಿವೈಡ್ ಮಾಡ್ಲಿಕ್ಕೆ? ಎರಡು, ಎರಡು ಮೂರ್ಲಿ ಆರು. ಇಲ್ಲಿ ಏನ್ ಮಾಡಿದ್ರು ಅದನ್ನೇ ಇಲ್ಲಿ ಎಲ್ಲ ಒಟ್ಟಿಗೆ ಮಾಡ್ತೀವಿ ಅಷ್ಟೇ. ಇಲ್ಲಿ ಬಂದಾಗ ಎರಡು ಮೂರ್ಲಿ ಆರು, ಒಂದು ಉಳಿತು, ಎರಡು ಆರ್ಲಿ ಹನ್ನೆರಡು. ನೆಕ್ಸ್ಟ್ ಇಲ್ಲಿ ಎರಡು ಆರ್ಲಿ ಹನ್ನೆರಡು. ಅದನ್ನೇ ನೋಡಿ ಪ್ಯಾಟರ್ನ್ ಹೆಂಗೆ ಇದಾಗ್ತಾ ಬರ್ಕೊಂತ ಇದೀನಿ ಅಂತ ಅರ್ಥ ಆಗ್ತಿದೆಯಲ್ಲ. ನೆಕ್ಸ್ಟು ಯಾವ್ದಿದೆ ಇಲ್ಲೆಲ್ಲ ಮೇಜರ್ ಆಗಿರೋದು ಯಾವುದು? ಎರಡು. ಅಂದ್ರೆ ಇಲ್ಲಿ ಸರಿ ಸಂಖ್ಯೆ ಇದೆ, ಇಲ್ಲಿ ಝೀರೋ ಇದೆ ಅಂತಂದ್ರೆ ಯಾವ್ದು ತಗೊಬೇಕು? ಎರಡೇ ತಗೊಬೇಕು. ಮೂರು ಎರಡರಿಂದ ಹೋಗಲ್ಲ, ಹಾಗಾಗಿ ಅದನ್ನ ಹಾಗೆ ಕ್ಯಾರಿ ಮಾಡ್ತೀರಾ, ಬರೀತೀರಾ. ನೆಕ್ಸ್ಟ್ ಇಲ್ಲಿ ಬಂದಾಗ ಎರಡು ಒಂದ್ಲಿ ಎರಡು, ಇನ್ನೊಂದು ಉಳಿತು, ಎರಡು ಎಂಟ್ಲಿ ಹದಿನಾರು, ಇಲ್ಲಿ ಎರಡು ಮೂರ್ಲಿ ಆರು ಸೊನ್ನೆ. ನೆಕ್ಸ್ಟು ಇಲ್ಲಿ ಮೇಜರ್ ಯಾವ್ದಿದೆ? ಸರಿ ಸಂಖ್ಯೆನೇ ಇದೆ, ಹಾಗಾಗಿ ಎರಡರಿಂದನೇ. ಮೂರು ಹೋಗಲ್ಲ, ಅದನ್ನ ಹಾಗೆ ಇಟ್ಕೊಂತೀಯ. ಎರಡು ಒಂಬತ್ಲಿ ಹದಿನೆಂಟು, ಎರಡು ಒಂದ್ಲಿ ಎರಡು, ಎರಡು ಐದ್ಲಿ ಹತ್ತು, ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಈಗ ನೋಡಿ ಇಲ್ಲಿ ಎಲ್ಲ ಬೆಸ ಸಂಖ್ಯೆ ಇದೆ, ಯಾವ್ದ್ರಿಂದ ಹೋಗುತ್ತೆ? ಮೂರಿಂದ. ಇವೆಲ್ಲ ಮೂರರ ಅಪವರ್ತನಗಳು ಅಲ್ವಾ? ಹಾಗಾದ್ರೆ ಮೂರೊಂದ್ಲಿ ಮೂರು, ನೆಕ್ಸ್ಟು ಮೂರು ಮೂರ್ಲಿ ಒಂಬತ್ತು, ಮೂರೈದ್ಲಿ ಹದಿನೈದು, ಕರೆಕ್ಟ್ ಅಲ್ವಾ? ಸೊ ನಮ್ಗೆ ಆಲ್ರೆಡಿ ಒಂದು ಬಂದ್ಬಿಟ್ಟಿದೆ. ನೆಕ್ಸ್ಟ್ ಇದು ಒಂದು ಬರೋತಕ್ಕ ಡಿವೈಡ್ ಮಾಡ್ತೀರಾ, ಮೂರು, ಅರ್ಥ ಆಯ್ತಾ? ನೋಡಿ ಮೂರೊಂದ್ಲಿ ಮೂರು, ಸಾರಿ ಒಂದು ಆಲ್ರೆಡಿ ಬಂದಿದೆ, ಅದನ್ನು ನಾವು ಮಾತಾಡ್ಸಂಗಿಲ್ಲ. ಮೂರೊಂದ್ಲಿ ಮೂರು, ಐದು ಹೋಗಲ್ಲ, ಅದು ಹಾಗೆ ಕ್ಯಾರಿ ಮಾಡ್ತೀರಾ. ನೆಕ್ಸ್ಟ್ ನಮ್ಗೆ ಐದು ಬರಬೇಕು ಅಂತಂದ್ರೆ ಐದು ಹೋಗ್ಬೇಕಂದ್ರೆ ಐದರಿಂದಲೇ ಹೋಗ್ ಹೋಗ್ಬೇಕು, ಯಾಕಂದ್ರೆ ಅದೇ ಒಂದು ಅವಿಭಾಜ್ಯ ಸಂಖ್ಯೆ. ನೋಡಿ ಲಾಸ್ಟಿಗೆ ಎಲ್ಲ ಒಂದು ಬಂತ. ಈಗ ಇಲ್ಲಿ ಗಮನಿಸಿ, ಇಲ್ಲಿ ಎರಡು ಇಂಟು ಎರಡು ಇಂಟು ಎರಡು, ನೋಡಿ ಮೂರು ಸತಿ ಬರ್ಕೊಂಡಿದ್ದೀನಾ? ಎರಡು ಇಂಟು ಎರಡು ಇಂಟು ಎರಡು. ನೆಕ್ಸ್ಟ್ ಮೂರು ಎರಡು ಸತಿ ಇದೆಯಾ? ಮೂರು ಇಂಟು ಮೂರು, ಐದು ಒಂದು ಸತಿ ಇದೆಯಾ? ಹಾಗಾಗಿ ಈ ಥರ ನೀವು ಬರ್ಕೊಂಡಾಗ ಈಸಿಯಾಗಿ ನಿಮ್ಗೆ ಲಾಸಾಹ ಈ ರೀತಿ ಬರುತ್ತೆ ಅಂತ ಬಿಟ್ಟು ನೀವು ಐಡೆಂಟಿಫೈ ಮಾಡ್ಬೋದು. ಇಲ್ಲ ನಾನು ಹೇಳ್ದಾಗೆ ಇಲ್ಲೇನೆ ಐಡೆಂಟಿಫೈ ಮಾಡ್ಕೊಂಡ್ರೆ ಇನ್ನ ಲೆಕ್ಕ ಸುಲಭ ಆಗುತ್ತೆ ಮಕ್ಕಳ. ಗೊತ್ತಾಯ್ತಲ್ವಾ? ಈಗ ಮೂರು ಅಂಕಿಗಳನ್ನ ಕೊಟ್ಟ ಹೇಗೆ ಕೊಟ್ಟಾಗ ಹೇಗೆ ಲಾಸಾಹ ಮತ್ತು ಮಾಸಾಹಗಳನ್ನ ಕಂಡುಹಿಡಿಯೋದು ಅನ್ನೋದನ್ನ ಈ ಒಂದು ಲೆಕ್ಕದಲ್ಲಿ ಕಲ್ತಿದ್ದೀರಾ. ನಿಮ್ಮ ಅಭ್ಯಾಸದ ಒಂದು ಲೆಕ್ಕವನ್ನ ತಗೊಂಡು ಅದೊಂದು ಲೆಕ್ಕವನ್ನ ಮಾಡೋಣ. ಯಾವುದಪ್ಪ ಅಂತಂದ್ರೆ ಹನ್ನೆರಡು ಹದಿನೈದು ಮತ್ತು ಯಾವುದು ಅಭ್ಯಾಸದ ಲೆಕ್ಕ ಅಭ್ಯಾಸ ಒಂದು ಪಾಯಿಂಟ್ ಒಂದರಲ್ಲಿ ಯಾವ ಯಾವುದೇ ಹನ್ನೆರಡು, ಹದಿನೈದು ಮತ್ತು ಇಪ್ಪತ್ತೊಂದರ ಲಾಸಹ ಮತ್ತು ಮಾಸಹಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಮಕ್ಕಳ ಈಗ ಕಂಡುಹಿಡಿಯೋಣ. ಸೊ ಈಗ ನೀವು ಇಂಡಿವಿಜುವಲ್ಲೇ ಮಾಡ್ಕೊಳ್ಳಿ ಪರಿಹಾರ, ಅದು ನಿಮಗೆ ಸುಲಭ ಆಗುತ್ತೆ. ಹನ್ನೆರಡು ಅಲ್ವಾ, ಯಾವುದರಿಂದ? ಎರಡರಿಂದ. ಎರಡು ಆರ್ಲಿ ಹನ್ನೆರಡು, ಎರಡು ಮೂರ್ಲಿ ಆರು, ಮೂರೊಂದ್ಲಿ ಮೂರು. ನೆಕ್ಸ್ಟು ಹದಿನೈದು, ಯಾವುದು? ಬಿಡಿ ಸ್ಥಾನ ಸ ಬೆಸ ಸಂಖ್ಯೆ ಮೂರಿಂದ, ಮೂರೈದ್ಲಿ ಹದಿನೈದು, ಐದೊಂದ್ಲಿ ಐದು, ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಇಪ್ಪತ್ತೊಂದು ಯಾವುದು? ಹೌದು, ಗುಡ್. ಯಾವ್ದಾಗಾದ್ರೆ ಮೂರಿಂದನೇ, ಮೂರೇಳಿ ಇಪ್ಪತ್ತೊಂದು, ಏಳೊಂದ್ಲಿ ಏಳು, ಹೌದಲ್ವಾ? ಹಾಗೆ ಒಂದು ನೀಟಾಗಿ ಬರ್ಕೊಳ್ಳೋಣ. ಹನ್ನೆರಡು is equal to ಏನಿದೆ? ಎರಡು ಎಷ್ಟು ಸತಿ ಇದೆ? ಎರಡು ಇಂಟು ಎರಡು ಇಂಟು ಮೂರು. ಹದಿನೈದು ಎಷ್ಟು? ಹದಿನೈದು is equal to ಏನು ಬರ್ಕೊಂತೀರಾ? ಮೂರು ಇಂಟು ಐದು. ನೆಕ್ಸ್ಟು ಇಪ್ಪತ್ತೊಂದು is equal to ಏನು ಬರ್ಕೊಂತೀರಾ? ಮೂರು ಇಂಟು ಏಳು. ಮಕ್ಕಳಿಗೆ ಇದ್ರಲ್ಲಿ ಏನು ಕಾಮನ್ ಇದೆ? ಯಾವುದಕ್ಕೆ? ಮಾಸಹ, ಹೌದಲ್ವಾ? ಮಹತ್ತಮ ಸಾಮಾನ್ಯ ಅಪವರ್ತನ, ಅದ್ರ ಹೆಸರೇ ಹೇಳುವಂತೆ ಅದ್ರ ಎಲ್ಲದು ಮಹತ್ವವಾಗಿ ಯಾವುದು ಕಾಮನ್ ಇದೆಯೋ ಅದನ್ನ ನಾವು ಗಣನೆಗೆ ತಗೊಬೇಕು. ಇದ್ರಲ್ಲಿ ಮೂರು ಮೂರು ಮೂರು, ಹಾಗಾದ್ರೆ ಮಾಸಹ ಎಷ್ಟು ಮಕ್ಕಳ ಇಲ್ಲಿ? ಮೂರು, ಕರೆಕ್ಟ್ ಅಲ್ವಾ? ಈಗ ಲಾಸಹಕ್ಕೆ ಬರೋಣ. ಏನು ಲಾಸಹ? ಈಗ ಲಾಸಹದಲ್ಲಿ ನಾವು ಒಂದು ಸಂಖ್ಯೆ ಮೂರರಿಂದನೂ ಕಾಮನ್ ಇದೆ, ಅದ್ ಹಾಗೆ ಬರ್ಕೊಂತೀರಾ. ಇನ್ನು ಉಳಿದಂತೆ ಏನಿದೆ ನೋಡಿ, ಎರಡು ಇಂಟು ಎರಡು, ಇನ್ನು ಎರಡೆಲ್ಲನ ಇದೆಯಾ? ಇಲ್ಲ, ಹಾಗಾದ್ರೆ ಅವೆರಡು ಬರ್ಕೊಬೇಕು, ಎರಡು ಇಂಟು ಎರಡು. ನೆಕ್ಸ್ಟ್ ಮಕ್ಕಳ ಇಲ್ಲಿ ಬಂದಾಗ ಇನ್ನೇನು ಉಳಿದಿದೆ? ಐದು ಇಂಟು ಏಳು, ಕರೆಕ್ಟ್ ಅಲ್ವಾ? ಐದು ಇಂಟು ಏಳು, ಅವ್ರು ರಿಪೀಟ್ ಇಲ್ಲ, ಹಾಗೆ ಬರ್ಕೊಂತ ಇದ್ದೀರಾ. ಸೊ ನಾವು ಇದನ್ನ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ಅಂತ ನೋಡೋಣ. ಹೇಳಿ, ಏಳೈದು ಮೂವತ್ತೈದು, ಹೌದಲ್ವಾ? ಮೂವತ್ತೈದು ಎರಡ್ಲಿ ಅಂದ್ರೆ ಡಬಲ್ ಮಾಡ್ತೀರಾ, ಎಷ್ಟಾಯ್ತು? ಎಪ್ಪತ್ತು. ಹಂಗೆ ಅಲ್ಲಿಗೆ ಬರ್ಕೊಳ್ಳಿ, ಎಪ್ಪತ್ತು. ಎಪ್ಪತ್ತಾಯ್ತಾ? ಸೊ ಎಪ್ಪತ್ತು ಅಂತಂದ್ರೆ ಏಳ ಹದಿನಾಲ್ಕು, ಇಲ್ಲಿಗೆ ಎಷ್ಟು ಬಂತು? ನೂರ ನಲವತ್ತು. ಹದಿನಾಲ್ಕು ಮೂರ್ಲೆ ಎಷ್ಟು ಗೊತ್ತಾಗ್ತಿಲ್ಲ ಸರ್. ಅವಾಗ ನೀವೇನು ಮಾಡಬೇಡ್ರಿ, ಮೂರು ನಾಲ್ಕಲಿ ಹನ್ನೆರಡು, ದಶಕ ಒಂದು, ಮೂರೊಂದ್ಲಿ ಮೂರು, ಒಂದು ನಾಲ್ಕು, ಎಷ್ಟಾಯ್ತು ಹಾಗಾದ್ರೆ? ನಾನ್ನೂರ ಇಪ್ಪತ್ತು. ಅರ್ಥ ಆಯ್ತಾ ಹೇಗೆ ಗುಣಾಕಾರವನ್ನು ಸುಲಭವಾಗಿ ಮಾಡ್ಕೊಂತ ಹೋಗ್ಬೇಕು ಅಂತ? ಈಗ ಈಗ ನಮಗೆ ಲಾಸ ಎಷ್ಟು ಸಿಕ್ತು? ನಾನ್ನೂರ ಇಪ್ಪತ್ತು. ಹಾಗಾದ್ರೆ ಮಕ್ಕಳು ಏನ್ ಬರೀತೀರಾ? There four ಹನ್ನೆರಡು ಕಮ ಹದಿನೈದು ಮತ್ತು ಇಪ್ಪತ್ತೊಂದರ ಲಾಸಹ ನಾನ್ನೂರ ಇಪ್ಪತ್ತು ಮತ್ತು ಮಾಸಹ ಮೂರು ಆಗಿದೆ ಅಥವಾ ಆಗಿವೆ. ಕರೆಕ್ಟ್ ಅಲ್ವಾ? ಅರ್ಥ ಆಯ್ತಲ್ವ ಮಕ್ಕಳ? ಮೂರಂಕಿಯ ಸಂಖ್ಯೆಗಳನ್ನ ಅಂದ್ರೆ ಮೂರು ಸಂಖ್ಯೆಗಳನ್ನ ಕೊಟ್ಟಾಗ ಹೇಗೆ ನಾವು ಲಾಸಾಹ ಮತ್ತು ಮಾಸಾಹವನ್ನ ಕಂಡುಹಿಡಿಯೋದು ಅನ್ನೋದನ್ನ ಈ ಒಂದು ತರಗತಿಯಲ್ಲಿ ಕಲ್ತಿದ್ದೀವಿ. ಇದು ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಅರ್ಥ ಆಗಬೇಕು ಅಂತಂದ್ರೆ ಅಭ್ಯಾಸದ ಇನ್ನೆರಡು ಲೆಕ್ಕಗಳನ್ನ ನಾನು ನಿಮಗೆ ಹೋಮ್ವರ್ಕಿಗೆ ಕೊಡ್ತೀನಿ. ಅದನ್ನು ಮಾಡಿದಾಗ ಈ ಒಂದು ವಿಷಯ ಸಂಪೂರ್ಣವಾಗಿ ನಿಮ್ಗೆ ಕಲಿಕೆ ಬರುತ್ತೆ. ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಈ ಒಂದು ಮೂರು ಸಂಖ್ಯೆಗಳ ಒಂದು ಲಾಸಾಹ ಮತ್ತು ಮಾಸಾಹವನ್ನು ಕಂಡುಹಿಡಿಯೋದು ಕಲಿಯೋದು ತುಂಬ ಇಂಪಾರ್ಟೆಂಟು ಅಂತ ಹೇಳ್ತಾ ಹೋಮ್ವರ್ಕನ್ನು ತಗೊಳ್ಳಿ ಮಕ್ಕಳ. ಎರಡು ಸಂಖ್ಯೆ ಎರಡು ಲೆಕ್ಕಗಳನ್ನ ತಗೋಣ. ಹೋಮ್ವರ್ಕು ಯಾವುದು? ಹದಿನೇಳು, ಇಪ್ಪತ್ತ ಮೂರು ಮತ್ತು ಇಪ್ಪತ್ತೊಂಬತ್ತರ ಲಾಸಾಹ ಮತ್ತು ಮಾಸಾಹವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಹಾಗೆ ಎರಡನೇ ಲೆಕ್ಕ ಎಂಟು ಕಮ ಒಂಬತ್ತು ಮತ್ತು ಇಪ್ಪತ್ತೈದು ರ ಲಾಸಾಹ ಮತ್ತು ಮಾಸಾಹವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಮಾಡ್ತಿರಲ್ಲ ಮಕ್ಕಳ? ಈ ಒಂದು ತರಗತಿಯಲ್ಲಿ ಮೂರು ಅಂಕಿಗಳ ಲಾಸಾಹ ಮತ್ತು ಮಾಸಾಹವನ್ನು ಹೇಗೆ ಕಂಡುಹಿಡಿಯೋದು ಅಂತ ಕಲ್ತಿದ್ದೀರಾ. ನಿಮಗೂ ಈ ಕಾನ್ಸೆಪ್ಟು ನೀಟಾಗಿ ಅರ್ಥ ಆಗಿದೆ ಅಂತ ಭಾವಿಸ್ತಾ ಮುಂದಿನ ತರಗತಿಯಲ್ಲಿ ಲಾಸಾಹ ಮತ್ತು ಮಾಸಾಹಗಳ ಸ ಮತ್ತು ಕೊಟ್ಟಿರುವಂಥ ಪೂರ್ಣಾಂಕಗಳ ನಡುವೆ ಇರುವಂಥ ಸಂಬಂಧ ಏನು ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ಕಲಿಯೋಣ ಮಕ್ಕಳ. ಧನ್ಯವಾದಗಳು.